ಮಹಾದೇವ ವಿಘ್ನ ನಿವಾರಕ ಮಹಾದೇವ. ಅದೇ ರೀತಿ ಇವರಡಿ ಬೀಡಿನ ಎಲ್ಲ ಧರ್ಮದೇವತೆಗಳನ್ನು ಪ್ರಾರ್ಥನೆ ಮಾಡುತ್ತಾ, ವಿಶೇಷವಾಗಿ ಕುಮಾರಿ ಸೌಜನ್ಯಳ ಹೋರಾಟ ಕಳೆದ 12 ವರ್ಷಗಳಿಂದ ಕರ್ನಾಟಕ ರಾಜ್ಯದಿಂದ ಇವತ್ತು ದೇಶದ ಮೂಲಸ್ಥಾನಕ್ಕೆ ಬಂದು ಶ್ರೀ ವಿಠ್ಠಲ ಪಾರ್ವತಿ ದೇವರ ಸನ್ಮುಖದಲ್ಲಿ ಪ್ರಾರ್ಥನೆ ಮಾಡುವ ತನಕ ಮುಟ್ಟಿದೆ. ಇವತ್ತು ಮಾಡುವಂಥ ಪ್ರಾರ್ಥನೆ ಈ ದೇಶದ, ವಿಶ್ವದ ಎಲ್ಲ ಜನರಿಗೂ ಈ ಒಂದು ಆ ಮಗುವಿನ ನೋವು ಏನು ಇನಿ ಇವತ್ತು ಈ ಧರ್ಮದ ಸ್ಥಳದಲ್ಲಿ ಕೂತು ಮಾಡಿದಂಥ ಅತ್ಯಾಚಾರ ಅನಾಚಾರಗಳಿದ್ದವು ಇದೆಲ್ಲವೂ ಸಾರ್ವತ್ರಿಕವಾಗಿ ಎಲ್ಲರ ಗಮನಕ್ಕೆ ಬಂದು ಸತ್ಯ, ಧರ್ಮ, ನ್ಯಾಯ ಇದರ ಉತ್ಥಾನ ಆಗಬೇಕು ಅಂತೇಳಿ ನಾವು ಪ್ರಾರ್ಥನೆ ಮಾಡ್ಕೊ ತನ್ಮೂಲಕ ಆ ಮಗುವಿಗೆ ಜಯ ಸಿಗುವುದರೊಂದಿಗೆ ಇಡೀ ಹೆಣ್ಣು ಕುಲಕ್ಕೆ ಏನು ಇವತ್ತು ಅಪಮಾನ ಆಗಿದೆ ಗಂಡಸರಿಂದ, ಇವತ್ತು ಇಂತಹ ಒಂದು ಅಪಮಾನಗಳು ಗಂಡಸರಿಗಾಗಲಿ ಹೆಣ್ಣು ಮಕ್ಕಳಿಗಾಗಲಿ ಈ ಮಣ್ಣಲ್ಲಿ, ಭಾರತಾಂಬೆಯ ಮಣ್ಣಲ್ಲಿ ಬರಬಾರ್ದು ಅಂತ ಹೇಳಿ ಈ ದೇಶದ ಒಂದು ಒಳ್ಳೆಯ ಜಾಗ, ಯಾಕಂತ ಹೇಳಿದರೆ ಇಡೀ ಭಾರತ ದೇಶವನ್ನು ಆಳುವಂಥ ಜಾಗ ಇದು. ಇಲ್ಲಿಂದ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ, ಇನ್ನು ಮುಂದಕ್ಕಾದರೂ ಇಲ್ಲಿ ಧರ್ಮ ಸ್ಥಾಪನೆ ಆಗಲಿ, ಭಾರತ ದೇಶದಲ್ಲಿ ಅಧರ್ಮ ಅಳಿಯಲಿ, ಸತ್ಯ ಉಳಿಯಲಿ ಅನ್ನುವಂಥ ಒಂದು ವಾಕ್ಯದೊಂದಿಗೆ ನಾವು ಹೋರಾಟಕ್ಕೆ ಹೊರಟಿದ್ದೇವೆ. ನಮ್ಮ ಹೋರಾಟ ಜಯವಾಗಲಿ ಅಂತ ಹೇಳಿ ಈ ವಿಠ್ಠಲ ಪಾರ್ವತಿ ದೇವರ ಮುಂದೆ ಒಂದು ಪ್ರಾರ್ಥನೆ ಮಾಡ್ತೇವೆ. ಅದೇ ರೀತಿ ನಮ್ಮ ಹೋರಾಟದಲ್ಲಿ ಮುಂಚೂಣಿ ನಾಯಕರಾಗಿರುವಂತಹ ಒಂದು ದೈವದ ಚಾಕರಿಯನ್ನು ಮಾಡ್ತಿರುವಂಥವ್ರು ತಮ್ಮಣ್ಣ ಶೆಟ್ಟರು ಕೂಡ ಒಂದು ಒಳ್ಳೆಯ ರೀತಿಯಲ್ಲಿ ಪ್ರಾರ್ಥನೆಯನ್ನು ಮಾಡಬೇಕು, ಇಡೀ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಈ ಮಣ್ಣಿನಿಂದ ಕೊಡಬೇಕು ಅಂತ ಹೇಳಿ ಅವರ ಹತ್ರ ಕೂಡ ಕೇಳ್ಕೊಳ್ತೇವೆ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ಇವತ್ತು ನಾವು ಬಾರಿ ದೂರದ ಈ ಬದರಿನಾಥ್, ಕೇದಾರ್ನಾಥ್, ಹರಿದ್ವಾರ ಏನಿದೆಯೋ, ಈ ಗಂಗಾ ನದಿ ಏನಿದೆಯೋ, ಈ ಗಂಗಾ ನದಿ ಬದರಿನಾಥ್ ಕೇದಾರ್ನಾಥಿಗೂ ತುಳುನಾಡಿನ ಧರ್ಮದೈವಗಳಿಗೂ ಕದ್ರಿ ಮಂಜುನಾಥನಿಗೂ ನೇರ ಸಂಬಂಧ ಇರುವಂತಹ ಒಂದು ಜಾಗ. ಬಹುಶಃ ಇವತ್ತು ನಾವು ನಮ್ಮನ್ನು ಆ ಊರಿನ ಧರ್ಮದೈವಗಳೇ ಕಳಿಸಿದ್ದು. ಮೊಟ್ಟ ಮೊದಲ ಬಾರಿಗೆ ನಾನು ತುಳುನಾಡ ಸೃಷ್ಟಿಕರ್ತನಾದ ಬೆಮ್ಮರನ್ನು, ಕದ್ರಿಯ ಮಂಜುನಾಥ ದೇವರನ್ನು ಹಾಗೂ ಏನು ಯಾವ ಘಟನೆಗಳು ಯಾವ ಜಾಗದಲ್ಲಿ ಸಂಭವಿಸಿದೆ, ಅನೇಕ ಕೂಗುಗಳು, ನೂರಾರು ಕೂಗುಗಳು, ಮರಣಪಟ್ಟಂಥ ಕುಟುಂಬಗಳ ರೋದನಗಳು ಎಲ್ಲಿದೆ, ಆ ಜಾಗದ ಧರ್ಮದೈವಗಳೇ ನಮ್ಮ ಇವತ್ತು ಪ್ರೇರೇಪಿಸಿ ದಿಲ್ಲಿಯ ಮಟ್ಟಕ್ಕೆ ಮುಟ್ಟಿಸಿದ್ದು. ಆ ಭಾಗದ ಶಕ್ತಿಗಳಾದಂಥ ಮಂಜುನಾಥ ದೇವರು, ಅನ್ನಪ್ಪ ಸ್ವಾಮಿ, ಕಾಲರ್ಕಾಯಿ, ಕುಮಾರಸ್ವಾಮಿ, ಕನ್ಯಾಕುಮಾರಿ ಹಾಗೆ ಕೊಡಿಮರ ಚಾಮುಂಡಿ ಎಂಬ ಭಾಗದ ಸತ್ಯಗಳನ್ನು ಸ್ಮರಿಸುತ್ತಾ ನ್ಯಾಯದ ಭಿಕ್ಷೆಯನ್ನು ಬೇಡುತ್ತಾ ಬೇಡುತ್ತಾ ಇಡೀ ತುಳುನಾಡಿನಾದ್ಯಂತ ಎಲ್ಲ ಧರ್ಮದೈವಗಳ ಅಂಗನಕ್ಕೂ ನಾವು ಹೋಗಿ ನಿಂತವರು. ಈ ದೈವಗಳನ್ನು ನಮಿಸಿದಾಗೆ ಇಲ್ಲಿಯ ವಿಠಲ ದೇವರನ್ನು ಸ್ಮರಿಸುತ್ತಾ ತುಳುನಾಡಿನ ಎಲ್ಲ ಧರ್ಮದೈವಗಳು ದೇವರನ್ನು, ಎಲ್ಲ ಧರ್ಮದೈವಗಳನ್ನು ಎಲ್ಲೆಲ್ಲಿಂಥ ಪ್ರತಿಭಟನೆಗಳು ರ್ಯಾಲಿಗಳು ನಡೆದಿದೋ, ಎಲ್ಲೆಲ್ಲಿ ಯಾವ ಯಾವ ಜಾಗದಲ್ಲಿ ನಾವು ಹೋಗಿ ಪ್ರಾರ್ಥಿಸಿದ್ದೇವೋ ಆ ಎಲ್ಲ ಧರ್ಮದೈವಗಳು ಈ ಕ್ಷಣದಲ್ಲಿ ನಮಗೆ ಪ್ರೇರಣೆಯಾಗಿ ನಮಗೆ ದೈವಾನುಕೂಲವನ್ನು ಕೂಡಿಸಿ, ಇದು ಮಾನವನಿಂದ ಆದಂಥ ಕೆಲಸಗಳಲ್ಲ. ಇವತ್ತು ನಮಗೆ ಎಲ್ಲಿಯೂ ಇಷ್ಟರವರೆಗೆ ಆದಂಥ ಒಂದು ಪ್ರತಿಭಟನಾ ಸಭೆಗಳಾಗಲಿ ರ್ಯಾಲಿಗಳಾಗಲಿ ಎಲ್ಲಿಯೂ ಯಾವುದೇ ಒಂದು ವಿಘ್ನದಿಂದ ನಿಂತ ವಿಚಾರಗಳಿಲ್ಲ. ಜಡಿಮಲೆ ಇದ್ದರೂ ಕೂಡ ವರುಣನು ತನ್ನ ಸಮಯವನ್ನು ಬಿಟ್ಟು ವೇದಿಕೆಯನ್ನು ವರುಣನ ಅವಕೃಪೆಗೂ ನಾವು ಒಳಗಾಗಲಿಲ್ಲ. ವರುಣನು ನಮಗೆ ವರವನ್ನು ನೀಡಿದ. ಯಾವುದೇ ಒಂದು ತಾಂತ್ರಿಕ ತೊಂದರೆಯಾಗಲಿ, ಬರುವಂಥ ಅತಿಥಿಗಳು ಬರದೇ ಇದ್ದದ್ದಾಗಲಿ, ಅಲ್ಲ ಯಾವುದೇ ಒಂದು ರೀತಿಯಲ್ಲಿ ಒಂದು ತೊಂದರೆಯಾಗದ ರೀತಿಯಲ್ಲಿ ಇವತ್ತಿನವರೆಗೆ ಮೊನ್ನೆ ಕಟ್ಟ ಕಡೆಗೆ ಮನ್ನ ಸಂಘದಿಂದ ಮಹೇಶ್ ಶೆಟ್ಟಿಯವರ ಆ ಒಂದು ಹೋರಾಟದ ಧ್ವನಿ ಮೊನ್ನೆ ಮೊನ್ನೆ ನಮಗೆ ಬೆಲ್ಲೂರಿನಲ್ಲಿ ಆದ ಆ ಕಾವೇಶ್ವರನ ಸಾನ್ನಿಧ್ಯದಲ್ಲಿ ನಡೆದಂಥ ಪ್ರತಿಭಟನೆಯವರೆಗೆ ಯಾವುದೇ ಒಂದು ಲೋಪದೋಷಗಳು, ತೊಂದರೆಗಳು, ಅನಿಷ್ಟಗಳು ಒದಗದೆ ಪೂರ್ಣ ಪ್ರಮಾಣದ ದೈವಾನುಕೂಲವನ್ನು ಒದಗಿಸಿದಂಥ ಆ ಮಹಾಸತ್ಯಗಳು ಇವತ್ತು ನಮ್ಮನ್ನು ದೂರದ ರಾಷ್ಟ್ರದ ರಾಜಧಾನಿ ಡೆಲ್ಲಿಯವರೆಗೆ ಬೇಕಾದಷ್ಟು ನಮ್ಮ ಸ್ವರ, ನಮ್ಮ ಧ್ವನಿ, ನಮ್ಮ ನೋವು ಎಲ್ಲ ಧರ್ಮದೈವ ದೇವರುಗಳಿಗೂ ಮುಟ್ಟಿದೆ. ಆದರೆ ನಮಗೂ ಒಂದು ನೋವಿದೆ, ನಾವೇ ಕಾರಿಸಿ ಕಟ್ಟಿಸಿದಂಥ ಜನನಾಯಕರಿಗೋ ಸರ್ಕಾರಕ್ಕೋ ಮುಟ್ಲಿಲ್ಲ ಎಂಬುದು ನಮ್ಮ ನೋವು. ಇನ್ನು ಮುಂದಿನ ಬಾರ ಬಾರ ಏನಿದ್ರೂ ಈ ವಿಠಲನಿಗೂ ನಮ್ಮ ತುಳುನಾಡು ಧರ್ಮದೈವಗಳಿಗೂ ಈ ಜಾಗದಲ್ಲಿ ಇವತ್ತಿಂದ ಆರಂಭವಾದಂಥ ಒಂದು ಎರಡನೇ ಹಂತದ ಒಂದು ಬೇರೆ ಒಂದು ರೂಪವನ್ನು ಪಡೆದು ಬರೆದು ಎಲ್ಲಿ ಯಾವ ರೀತಿ ತುಳುನಾಡಿನಾದ್ಯಂತ ಇಂಥ ಬರ್ಬರ ಒಂದು ಧಾರ್ಮಿಕ ಕ್ಷೇತ್ರಗಳಲ್ಲಿ, ಧಾರ್ಮಿಕ ಕ್ಷೇತ್ರದ ಅಂಗಳದಲ್ಲಿ ಧರ್ಮದಲ್ಲಿ ಆಗುವಂತಹ ಧರ್ಮ, ದೇವರ ಹೆಸರಲ್ಲಾಗುವ ಧರ್ಮ, ಆಗ ಸೌಜನ್ಯನಂತ ಒಂದು ಒಂದು ದೈವಭಕ್ತೆಯ ಒಂದು ಅತ್ಯಾಚಾರ, ಕೊಲೆ ಇದು ಜಗತ್ತಿನ ಯಾವ ಮೂಲೆಯಲ್ಲೂ ಸಂಭವಿಸಬಾರದು. ಭಾರತದಲ್ಲಿ ಮಾತ್ರ ಅಲ್ಲ, ಈ ಬರ್ಬರತೆ ಸಂಭವಿಸಬಾರದು. ಇಷ್ಟರವರೆಗೆ ಆ ಜಾಗದಲ್ಲಿ ನಮ್ಮ ಈ ತಲೆಮಾರಿಗೆ ಅರಿವಾದಂಥ ವೇದವಲ್ಲಿಯಿಂದ ಸೌಜನ್ಯನವರೆಗೆ ಎಲ್ಲೆಲ್ಲಿ ಯಾವ ಯಾವ ರೀತಿಯ ಅನಿಷ್ಟ, ಕೊಲೆ, ಅತ್ಯಾಚಾರಗಳು, ಅನಾಚಾರಗಳು, ಬರ್ಬರತೆಗಳು ನಡೀತದ, ಅದೇ ರೀತಿ ಅಲ್ಲಿ ಅನೇಕ ವಿದ್ಯಾರ್ಥಿನಿಗಳು ಅನೇಕ ಜನರಿಗೆ ವಿಷಪ್ರಾಸನ ನೀಡಿ ಅನೇಕ ಸಾಕ್ಷ್ಯನಾಶದ ಮೂಲಕ ಮಾನವನನ್ನ ಯಾವ ಮಾನವ ಧರ್ಮವನ್ನು ಮೀರಿ ನಡೆದಂಥ ವ್ಯಕ್ತಿಗಳಿದ್ದಾರ, ಇವರಿಗೂ ಶಿಕ್ಷೆಯೂ ಆಗಬೇಕು.
ನಮ್ಮ ಧ್ವನಿ ಯಾರಿಗೆ ಮುಟ್ಟಬೇಕು ಅವರಿಗೆ ಮುಟ್ಟಬೇಕು. ಮುಟ್ಟಿ ಮುಂದೆ ದಿನ ಖಂಡಿತ ಈ ಕ್ಷಣದಲ್ಲಿ ನಾವು ಆರಿಸಿ ಬಂದಂಥ ಒಬ್ಬ ಪ್ರಧಾನಿಯಾದರೂ ಆ ಪ್ರಧಾನಿಯಲ್ಲಿ ನಾವು ಖಂಡಿತವಾಗಿಯೂ ನ್ಯಾಯವನ್ನು ನಿರೀಕ್ಷೆ ಮಾಡ್ತೇವೆ. ನೀವು ಇಷ್ಟರವರೆಗೆ ಯಾರ್ಯಾರು ಈ ವಿಚಾರದಲ್ಲಿ ತಪ್ಪು ಮಾಡಿ ಈ ಒಂದು ಹೋರಾಟವನ್ನು, ಈ ಒಂದು ತನಿಖೆಯನ್ನು ದಿಕ್ಕು ತಪ್ಪಿಸಿದಾರ, ನೀವು ಅದೇ ದಾರಿಯನ್ನು ಹಿಡಿಬೇಡಿ. ಖಂಡಿತ ಈ ದೇವರ ಮುಂದೆ ಭಾರತದ ಪ್ರಧಾನಿಯನ್ನು ನಾವು ಅವರ ಗಮನಕ್ಕೆ ತರಲಿಕ್ಕೆ ಬಂದಿದ್ದೇವೆ. ಆದಷ್ಟು ಬೇಗ ದೇವರು ನಾವಿಲ್ಲಿ ಡೆಲ್ಲಿಯಲ್ಲಿ ನಾವು ಆಲೋಚನೆ ಮಾಡಿದಂಥ ಕಾರ್ಯಕ್ರಮಗಳಿರ್ಬೋದು, ಅಲ್ಲ ಮುಂದೆ ನಡೆಯುವಂಥ ಕಾರ್ಯಕ್ರಮಗಳಿರ್ಬೋದು, ಎಲ್ಲವೂ ಯಶಸ್ವಿ ಆಗುವುದರ ಮುಖಾಂತರ ಸೌಜನ್ಯನ ಆ ಸೂತಕದ ಮನೆಗೆ ನ್ಯಾಯ ಒದಗಬೇಕು. ಅನೇಕ ರೀತಿಯಲ್ಲಿ ನಡೆದಂಥ ಬೇರೆ ಬೇರೆ ಕೊಲೆಗಳಿಗೆ ನ್ಯಾಯ ಸಿಗಬೇಕು. ಮಾತ್ರವಲ್ಲ, ಮುಂದೆಂದೂ ಇಂಥ ಒಂದು ರಕ್ತಪಾತಗಳು ತುಳುನಾಡಿನಾದ್ಯಂತ, ಭಾರತ ದೇಶದಾದ್ಯಂತ ನಡಿಬಾರದು. ಈ ಹೋರಾಟಕ್ಕೆ ಕೈ ಜೋಡಿಸಿದಂಥ, ಸಹಕರಿಸಿದಂಥ, ಪ್ರತ್ಯಕ್ಷ ಪರೋಕ್ಷವಾಗಿ ಸಹಕರಿಸಿದಂಥ ಎಲ್ಲರಿಗೂ ಭಗವಂತ ಒಳಿತನ್ನೇ ಮಾಡಲಿ. ನಮ್ಮ ತುಳುನಾಡ ದೈವಗಳು ಮುಂದೆ ನಾವು ಇಷ್ಟೇ ಈ ದೇವರಲ್ಲಿ ಬೇಡುವಂಥದ್ದು, ನಾವು ಮಾನವರು, ನೀವು ತೋರಿಸಿದ ದಾರಿಯಲ್ಲಿ ಮುನ್ನಡೆಯುವರು, ನಮಗೆ ಮುಂದಿನ ದಾರಿಯನ್ನು ನೀವೇ ತೋರಿಸಬೇಕು. ಯಾವ ಒಂದು ಮಹೇಶ್ ಶೆಟ್ಟಿಯವರು ಆ 11 ವರ್ಷಗಳ ಹಿಂದೆ ಆ ಒಂದು ಧ್ವನಿಯನ್ನು ತೆಗೆದ್ರ ಅದರ ನಂತರದ ದಿನವನ್ನು ಆ ಜಾಗದ ಅನ್ನಪ್ಪ ಪಂಚದೈವಗಳೇ ತೋರಿಸಿಕೊಟ್ಟದ್ದು. ಇವತ್ತು ಮನುಷ್ಯನಿಗೆ ಮಾತ್ರ ಇದು ಹೊರೆ ಆದದ್ದಲ್ಲ, ಆ ಕ್ಷೇತ್ರದ ಧರ್ಮದೈವಗಳಿಗೂ ಇಂದು ಹೊರೆಯಾಗಿ ಹೋಯಿತು. ಎಷ್ಟರವರೆಗೆ ನಾವು ಬೇಕಾದಷ್ಟು ಕಾದು ಸರಿಯಾಗ್ತಾರ ಸರಿಯಾಗ್ತಾರ ಅಂತ ನೋಡಿದ್ರು. ಆದರೆ ಇವತ್ತು ನಾಗರಿಕರ ರೂಪದಲ್ಲಿ, ಮನುಷ್ಯನ ರೂಪದಲ್ಲಿ ಹೋರಾಟಕ್ಕೆ ದೈವ ಪ್ರೇರಣೆ ಬಂದು ಮಾಡಿದ್ದೇವೆ. ನಾವು ಮಾಡಿದಂಥ ಕೆಲಸದಲ್ಲಿ ಸಾವಿರ ತಪ್ಪುಗಳಿದ್ರು ಅದೆಲ್ಲವನ್ನು ಬಿಟ್ಟು ನಾವು ಎಲ್ಲಿಯಾದರೂ ತಿಳಿದ ತಿಳಿಯದ ಮಾಡಿದ ತಪ್ಪುಗಳಿದ್ರು ಕ್ಷಮೆ ಮಾಡಿ. ನಾವು ಮಾಡಿದಂಥ ಹೋರಾಟ ಇದು ಯಾವುದೇ ಈ ದೇವರ ಮುಂದೆ ಹೇಳುವಂಥದ್ದು ಯಾವುದೇ ಒಂದು ಗುರಿ, ಯಾವುದೇ ಒಂದು ಸ್ವಾರ್ಥಗಳಿಲ್ಲದೆ, ಒಂದು ರಾಜಕೀಯವಾಗಲಿ, ಸಾಮಾಜಿಕವಾಗಲಿ, ಅಲ್ಲ ಧಾರ್ಮಿಕವಾಗಲಿ, ಯಾವ ಒಂದು ಉದ್ದೇಶವೂ ನಮ್ಮಲ್ಲಿಲ್ಲ. ಇದರ ಹಿಂದೆ ಯಾವುದೇ ಒಂದು ಸ್ವಾರ್ಥವೂ ಅಡಗಲಿಲ್ಲ. ನಮ್ಮಲ್ಲಿ ಏನೇ ಇದ್ರೂ ಸೌಜನ್ಯನಿಗೆ ನ್ಯಾಯ ಸಿಗಬೇಕು, ಆ ಬೇರೆ ಬೇರೆ ಮರಣ ಪಟ್ಟಂಥವರಿಗೆ ನ್ಯಾಯ ಸಿಗಬೇಕು. ಮುಂದೆಂದೂ ಇಂಥ ಮರಣಗಳು ಸಂಭವಿಸಬಾರದು. ಇನ್ನೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಅನೇಕ ಜನರು ಈಗಾಗಲೇ ಏನೋ ಒಂದು ಲೋಕಸಭೆ ಬರ್ತಾ ಇದೆ, ಮತ್ತೊಂದು ಬರ್ತಾ ಇದೆ, ಜನರು ಆಡ್ತಾ ಇದ್ದಾರೆ, ಈ ಉದ್ದೇಶದಿಂದ ಇಲ್ಲಿ ಬಂದಿದ್ದಾರೆ ಅಂತ ತಿಳ್ಕೊಳ್ತಾರೆ. ಅಂಥವರಿಗೆ ಆ ಭಗವಂತನೇ, ನಮ್ಮ ತುಳುನಾಡ ದೈವಗಳೇ ಅವರಿಗೆ ಬುದ್ಧಿಯನ್ನು ನೀಡಲಿ. ದಯವಿಟ್ಟು ಮತ್ತೊಮ್ಮೆ ಪ್ರಮಾಣ ರೂಪವಾಗಿ, ಆ ಅನ್ನಪ್ಪನ ರೂಪವಾಗಿ, ಅಲ್ಲ ಮಂಜುನಾಥನಾಗಲಿ, ಧರ್ಮದೈವಗಳಾಣೆ, ನಮ್ಮ ಹಿಂದಗಡೆ ಯಾವುದೊಂದು ರಾಜಕೀಯ ದುರುದ್ದೇಶಗಳು, ನಮ್ಮ ಸ್ವಾರ್ಥದ ದುರುದ್ದೇಶ ಇಲ್ಲ. ಒಂದು ಹೆಣ್ಣು ಮಗುವಿಗೆ ನ್ಯಾಯವನ್ನು ಬೇಡಿಕೊಂಡು ದೆಹಲಿಗೆ ಬಂದಿದ್ದೇವೆ. ಯಾವ ರೀತಿಯಲ್ಲಿ ಗಿರೀಶ್ ಮಟ್ಟಣ್ಣನವರದರ ಮುಂಚೂಣಿಯಲ್ಲಿ ನಿಂತು ರೂಪುರೇಖೆಯನ್ನು ಮಾಡಿದ್ದಾರೆ. ಮುಂದೆ ಅದರಲ್ಲೂ ಅವರಿಗೊಂದು ಉದ್ದೇಶ ಇದೆ, ಎಲ್ಲೆಲ್ಲಿ ತಲುಪಬೇಕು ಅಂತ. ಅದು ಎಲ್ಲವೂ ದೈವಾನುಕೂಲದ ರೂಪದಲ್ಲಿ ತೆರೆದು ನಮಗೆ ಇನ್ನು ಮುಂದಿನ ಮಾರ್ಗದರ್ಶನ, ನಾವು ಮಾನವರ ಆದ್ದರಿಂದ ಆ ದೈವಗಳೇ ತುಳುನಾಡ ದೈವಗಳು, ಈ ಮಣ್ಣಿನ ಸತ್ಯಗಳು, ಇಲ್ಲಿಯ ಬದರಿನಾಥ್ ಕೇದಾರನಾಥ ಶಕ್ತಿಗಳು ನೀವೇ ಕನಸಿನ ರೂಪದಲ್ಲೋ, ದೃಷ್ಟಾಂತದ ರೂಪದಲ್ಲೋ, ದೂತ ಲಕ್ಷಣ ರೂಪದಲ್ಲೋ, ಮಾಯದ ರೂಪದಲ್ಲೋ ನಮಗೆ ದಾರಿ ತೋರಿಸಿ ನಮ್ಮನ್ನು ಮುಂದೆ ನೀವೇ ಮುನ್ನಡೆಸಿ ಅಂತ ಬೇಡುವಂಥದ್ದು ಮಾತ್ರ ಈ ಕ್ಷಣದಲ್ಲಿ. ನಮ್ಮಿಂದ ಬೇರೆ ಏನು ಬೇಡುವಂಥದ್ದಿಲ್ಲ. ನಾವು ಮಾನವರು, ನಾವು ಮಾನವರು, ನಮಗೆ ದಾರಿ ತೋರಿಸಿ ನಮಗೆ ಮಾರ್ಗದರ್ಶನ ಮಾಡಿ. ಇಷ್ಟರವರೆಗೆ ಬಂದದ್ದು ಒಂದು ಮಾನವ ಫಲದಿಂದ ಅಲ್ಲ, ನಮ್ಮ ಹಿಂದೆ ನಮಗೆ ಕಾಣದ ಶಕ್ತಿಗಳು, ಅದು ಆ ಜಾಗದ ಶಕ್ತಿಗಳೇ ನಮ್ಮನ್ನು ಮುನ್ನಡೆಸಿಕೊಂಡು ಮುನ್ನಡೆಸಿಕೊಂಡು ಬಂದಿದೆ. ನಮ್ಗೆ ಗೊತ್ತಿಲ್ಲ, ಏನಿದ್ರು ಆರಬಾರ ನಿಮ್ಮದೇ. ಒಂದಂತೂ ಸತ್ಯ, ನಮ್ಮಲ್ಲಿ ಯಾವುದೇ ಥರದ ಒಂದು ಒಂದು ಸ್ವಾರ್ಥ, ಒಂದು ವ್ಯಕ್ತಿಗೆ ತೇಜೋಮರತೆ ಮಾಡುವುದಾಗಲಿ, ವ್ಯಕ್ತಿಯನ್ನು ನಿಂದಿಸುವುದಾಗಲಿ, ಯಾರದೋ ಅಧಿಕಾರವನ್ನು ಪಡೆಯೋದಕ್ಕಾಗಲಿ, ಯಾರ ಪ್ರಶಸ್ತಿಯನ್ನು ಪಡೆಯಲಿಕ್ಕೋಸ್ಕರ ನಾವಿದನ್ನು ಖಂಡಿತವಾಗಿ ಮಾಡಲಿಲ್ಲ. ಏನೇ ಇದ್ರೂ ಯಾನೇ ಇದ್ರೂ ಧರ್ಮದ ಜಾಗದಲ್ಲಿ ಧರ್ಮವೇ ನೆಲೆಯೂರಲಿ. ಒಂದು ಪ್ರಸನ್ನ ಮನಸ್ಸಿನಿಂದ ಒಂದು ಸುಂದರ ಬದುಕನ್ನು ಕಾಯುವಂಥ ಕುಟುಂಬಗಳು ಸುಂದರ ಬದುಕನ್ನು ಕಾಯಲಿ. ಎಲ್ಲರಿಗೂ ಈ ಭೂಮಿಯಲ್ಲಿ ಸಕಲ ಜೀವಚರಕ್ಕೂ ಬದುಕುವಂಥ ಹಕ್ಕಿದೆ. ಬಡವರಿಗೂ ಬಲ್ಲಿದರಿಗೂ ಇದ್ದವರಿಗೂ ಇಲ್ಲದವರಿಗೂ ಎಲ್ಲರಿಗೂ ಸಮಾನಾಂತರವಾದ ಸುಂದರವಾದಂಥ ಬದುಕನ್ನು ನೀಡಿ ನಮಗೆ ನ್ಯಾಯವನ್ನು ಪರಿಪಾಲಿಸುವಂತ ಕೇಳುವಂಥದ್ದು ಇದೆಲ್ಲರ ತುಳುನಾಡಿನಾದ್ಯಂತ ಮತ್ತು ಆ ಸೌಜನ್ಯನ ಕುಟುಂಬಿಕರ ಪರವಾಗಿಯೂ ಮತ್ತು ಇದಕ್ಕೆ ಹೋರಾಟದ ಮುಂಚೂಣಿಯಿದ್ದ ಮಹೇಶಣ್ಣರು, ಗಿರೀಶ್ ಭಟ್ಟಣ್ಣರು ಎಲ್ಲ ಪ್ರತ್ಯಕ್ಷ ಪರೋಕ್ಷವಾಗಿ ಸಾಕದ್ದು ಎಲ್ಲರ ಧ್ವನಿಯಾಗಿ ನಾನು ಮಾತನಾಡಿದ್ದೇನೆ. ನಾನು ಮಾತನಾಡಿದ ಒಂದೊಂದು ಶಬ್ದದಲ್ಲಿಯೂ ಕೊರತೆಗಳಿದ್ದರೆ ಕ್ಷಮಿಸು ಅಂತೇಳಿ ನನ್ನ ಆರಾಧ್ಯ ದೈವ ಬಡಚಾಮುಂಡಿಗೆ ಪ್ರಾರ್ಥಿಸುತ್ತಾ ನನ್ನ ಮಾತನ್ನು ಧರ್ಮ ದೈವಗಳ ಮಡಿಲಿಗೆ ಸಮರ್ಪಿಸುತ್ತೇನೆ.